ಎಲ್ರಿಗೂ ನಮಸ್ತೆ. ನಾನು ಬೆಳಗ್ಗೆ ತಿಂಡಿಗೆ ಒಂದು ಹೆಲ್ದಿ ಆ್ಯಂಡ್ ಟೇಸ್ಟಿ ಒಂದು ಪೂರಿ ಮಾಡ್ತಾಯಿದ್ದೀನಿ. ಅದಕ್ಕೆ ಇವಾಗ ಒಂದು ಬಟ್ಲಕ್ಕಿನ ನೆನೆಸಿದ್ದೀನಿ. ಇದನ್ನು ನಾಲ್ಕು ಐದು ಗಂಟೆ ಆಗಿದೆ ನೆನೆಸ್ಬಿಟ್ಟು ಇದನ್ನು ಜಾರಿಗೆ ಹಾಕ್ಕೊಂಬಿಡೋಣ. ಅಕ್ಕಿ ಯಾವ ಅಕ್ಕಿ ಆದರೂ ನಡೆಯುತ್ತೆ. ಒಂದು ಈ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲು ಅನ್ನ ಹಾಕೋಣ. ಹಾಕ್ಬಿಟ್ಟು ಒಂದು ಮುಕ್ಕಾಲು ಬಟ್ಲಷ್ಟೇ ಕೊಬ್ಬರಿ ತುರಿ ಹಾಕ್ಕೊಂಬಿಡೋಣ, ಹಸಿ ತೆಂಗಿನಕಾಯಿ ತುರಿ. ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಇದಕ್ಕೇ ಒಂದು ಅರ್ಧ ಬಟ್ಲು ನೀರು ಹಾಕ್ಕೊಂಬಿಟ್ಟು, ಅರ್ಧದಿಂದ ಮುಕ್ಕಾಲು ಬಟ್ಲು ನೀರು ಹಾಕ್ಕೊಂಬಿಟ್ಟು ನೈಸ ರುಬ್ಕೊಂಬಿಡೋಣ. ಸ್ವಲ್ಪ ನೈಸಾಗೇ ತುಂಬ ನೈಸ ರುಬ್ಬಿದ್ದೀನಿ. ನೀರನ್ನು ಸ್ವಲ್ಪ ಅನ್ನ ಮತ್ತು ಕೊಬ್ಬರಿ ಹಾಕಿರೋದ್ರಿಂದ ಒಂದೂವರೆ ಬಟ್ಲು ನೀರು ಬೇಕಾಯಿತು. ಸ್ವಲ್ಪ ಎಷ್ಟು ಒಂದೆರಡು ಸ್ಪೂನಷ್ಟು ಜಾರು ತೊಳೆದಿರೋ ನೀರು ಹಾಕಿದ್ದೀನಿ. ತುಂಬ ತೆಳ್ಳಗೂ ಆಗಬಾರ್ದು, ಗಟ್ಟಿಗಿರಬಾರ್ದು. ಇವಾಗ ಕರೆಕ್ಟಾಗಿದೆ. ನಾಲ್ಕರಿಂದ ನಾಲ್ಕು ನಾಲ್ಕು ಗಂಟೆ ನೆಂದ್ರೂ ಸಾಕಾಗುತ್ತೆ ನಮಗಿಲ್ಲ. ಐದು ಗಂಟೆ ನೆಂದಿದೆ. ಇದು ಈ ಲೆವೆಲಿಗೆ ರುಬ್ಬಿದ್ದೀನಿ. ಇಷ್ಟು ತೆಳ್ಳಗಿದೆ. ಇದನ್ನು ನಾನು ಓವರ್ ನೈಟು ನೆನೆಯೋಕ್ಕೆ ಬಿಡ್ತಾಯಿದ್ದೀನಿ. ಓವರ್ ನೈಟು ನೆನೆಲಿ. ಓವರ್ ನೈಟ್ ನೆನೆಯೋಕ್ಕೆ ಬಿಟ್ಟಿದ್ದೆ ಹಿಟ್ಟನ್ನು ರುಬ್ಬಿಟ್ಟು ಇವಾಗ ನೋಡೋಣ. ಇದಕ್ಕೆ ಯಾವುದೇ ಸೋಡಾ ಬೇಕಾದರೆ ಕಾಲು ಸ್ಪೂನು ಸಕ್ಕರೆ ಹಾಕ್ಕೋಬೋದು, ಒಂದು ಅರ್ಧ ಸ್ಪೂನು. ಇವಾಗ ಕರೆಕ್ಟ್ ಆಗಿದೆ, ಕಾದಿದೆ. ಇವಾಗ ಹಾಕೋಣ. ಒಂದೇ ಸಲ ಮೂರು ನಾಲ್ಕು ಹಾಕ್ಬಿಟ್ಟು ಕರಿಬೋದು. ಇವಾಗ ಅದೇ ಮೇಲೆ ಬರುತ್ತೆ, ಉಬ್ಬಿ ಮೇಲೆ ಬರುತ್ತೆ. ಅದೇ ಮೇಲೆ ನಾವೇನು ಎಣ್ಣೆ ಹಾಕೋದು ಬೇಡ, ಏನು ಬೇಡ, ಹಾಗೇ ಉಬ್ಬಿ ಮೇಲೆ ಬರುತ್ತೆ. ಮೊದಲಿಗೆಲ್ಲ ಎಣ್ಣೆ ಇನ್ನೂ ಸ್ವಲ್ಪ ಕಾಯಬೇಕಾಯ್ತು ಅನ್ನಿಸ್ತದೆ. ಇದೇ ಥರ ಅದೇ ಉಬ್ಬಿ ಮೇಲೆ ಬರ್ತವೆ, ನಾವೇನೇ ಇದನ್ನು ಮಾಡೋಂಗಿಲ್ಲ. ಇವಾಗ ಒಂದು ಸೈಡು ಚೆನ್ನಾಗಿ ಕರೀಲಿ ನಮಗೆ. ಇವಾಗ ಟರ್ನ್ ಮಾಡೋಣ. ಮೂರು ನಾಲ್ಕು ಐದು ಹಾಕ್ಕೊಂಡು ಹಾಕ್ಬಿಟ್ಟು ಕರಿಬೋದು. ಇನ್ನೂ ಒಂದು ಸೈಡು ನಮಗೆ ಚೆನ್ನಾಗಿ ಕರೀಲಿ. ಕರೆದಿದೆ, ತೆಕ್ಕೊಂಬಿಡೋಣ. ಎರಡು ಸೈಡು ಚೆನ್ನಾಗಿ ಕರೆದಿದೆ ನೋಡಿ, ಏನು ಚೆನ್ನಾಗಿ ಉಬ್ಬಿ ಕರೆದಿದೆ.
ಇದೇ ಥರ ಎಲ್ಲವನ್ನೂ ಕರಿದ್ಬಿಡೋಣ. ರೆಡಿಯಾಗಿದೆ, ಎಲ್ಲವನ್ನು ಕರೆದು ಮುಗಿಸಿದ್ದೀನಿ. ತುಂಬ ಟೇಸ್ಟು. ಯಾವಾಗಾರ ಒಂದು ಸಲ ಒಂದೇ ಥರ ತಿಂದು ತಿಂದು ಬೇಜಾರಾದಾಗ ನೋಡಿ ಏನು ಚೆನ್ನಾಗಿ ಬಂದಿದೆ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಾವು ತೆಂಗಿನಕಾಯಿ ಹಾಕಿರೋದ್ರಿಂದ ನಾವು ತೆಂಗಿನಕಾಯಿ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು ಅನ್ನ ಕಡಿಮೆ ಹಾಕ್ಯಂದ್ರೆ ಇನ್ನೂ ತುಂಬ ಚೆನ್ನಾಗಿ ಬರ್ತವೆ. ನೋಡಿ ಈ ಥರ ಒಂದು ಚಟ್ನಿ ಜೊತೆಗೆ ತುಂಬ ಅದ್ಭುತ ಅದ್ಭುತ ಟೇಸ್ಟು. ನಾವು ಸ್ವಲ್ಪ ಸರ್ವ್ ಮಾಡ್ಕೊಂಬಿಡೋಣ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಈ ಥರ ಚಟ್ನಿ ಜೊತೆಗೆ non veg sambar, chicken mutton ಸಾಂಬಾರಿಗೆ ತುಂಬಾ ತುಂಬ ಟೇಸ್ಟ್ ಆಗುತ್ತೆ. ನಾನ್ ವೆಜ್ ಸಾರಿದ್ದಾಗಲೇ ಈ ಥರ ಒಂದು ಪೂರಿ ಮಾಡೋದು. ಮತ್ತು ಇಲ್ಲಿ ಬೆಳಗ್ಗೆ ಒಂದು ಸಲ ತಿಂದುಬಿಟ್ರೆ ಮಧ್ಯಾಹ್ನ ಆದರೂ ಹಸಿವು ಕೊಡೋದಿಲ್ಲ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.